ಇವತ್ತು ಎಲ್ಲ ರೈತ ಮುಖಂಡರು ಮತ್ತು ಸಂಘಟನೆ ಮುಖಂಡರುಗಳು ಸೇರಿ ಸಭೆಯನ್ನು ಕರೆದಿದ್ದು, ತಾಲೂಕಿನಲ್ಲಿ ಹೇಮಾವತಿ ವಿಚಾರಕ್ಕಾಗಿ ಒಂದು ಹೋರಾಟವನ್ನು ಏನು ಮಾಡಲಿಕ್ಕೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಇಪ್ಪತ್ತನೇ ತಾರೀಕು ಕಲ್ಲೆಗೇಟಿಂದ ತಹಸೀಲ್ದಾರ್ ಕಚೇರಿವರೆಗೂ ನಾವೇನು ಒಂದು ಮೆರವಣಿಗೆ ಮುಖಾಂತರವಾಗಿ ಬಂದು ತಹಸೀಲ್ದಾರ್ಗೆ ಮನವಿ ಮಾಡೋ ಮುಖಾಂತರ ಇವತ್ತು ಮಾಗಡಿ ತಾಲೂಕಿಗೆ ಏನು ಮುಕ್ಕಾಲು ಟಿ ಎಮ್ ಸಿ ನೀರನ್ನು ಇವತ್ತು ಏನು ನಮ್ಮ ತುಮಕೂರು ಭಾಗದ ಜನ ನಮಗೆ ಕೊಡಲಿಕ್ಕೆ ಗಲಾಟೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಿನಿಂದನೂ ಸುಧಾ ಇವತ್ತು ರಾಮನಗರಕ್ಕಾಗಿ, ಚನ್ನಪಟ್ಟಣಕ್ಕಾಗಿ ಇವತ್ತು ನೀರು ಹೋಗ್ತಾ ತಿಪ್ಪನಹಳ್ಳಿ ಜಲಾಶಯ ಮತ್ತು ಓಜಿಗುಡ್ಡ ಜಲಾಶಯದಿಂದ ನೀರನ್ನು ಕೊಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ತಾಲೂಕಿಗೆ ಬೇಕಾ ನೀರು, ನಾವು ಬೇರೆ ತಾಲೂಕಿಗೆ ನೀರು ನಾವು ಕೊಡ್ಲಿ ಕೊಡಲಿಕ್ಕೆ ಕೊಡಲಿಲ್ಲ ಅಂತಂದರೆ ಅಲ್ಲಿನ ನಮ್ಮ ಜನ ಸ್ನೇಹಿತರು ಏನು ಮಾಡ್ತಾರೆ, ಅಲ್ಲಿನ ನಮ್ಮ ಅಣ್ತಮ್ಮರು ಏನು ಮಾಡ್ತಾರೆ? ಇದನ್ನು ದಯವಿಟ್ಟು ತುಮಕೂರಿನ ಜನಗಳು ಮತ್ತು ಅಲ್ಲಿರುವಂಥ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ಏನು ನಮ್ಮ ತಾಲೂಕಿಗೆ ಕುಡಲಿಕ್ಕೆ ನೀರನ್ನು ಸರ್ಕಾರ ಅನುಮೋದನೆ ಏನು ಮಾಡಿದೆ, ಆ ಕೊಡುವಂಥ ನೀರನ್ನು ತಾಲೂಕಿಗೆ ಹರಿಲಿಕ್ಕೆ, ಆ ಕಾಮಗಾರಿ ಪೂರ್ಣ ಮಾಡಲಿಕ್ಕೆ ಅವರು ಅವಕಾಶ ಮಾಡಿಕೊಡ್ಬೇಕು. ಇದಕ್ಕೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಎಲ್ಲ ಅಲ್ಲಿರುವಂಥ ರಾಜಕೀಯ ಏನಿವತ್ತು ಪ್ರತಿನಿಧಿಗಳಿದ್ದಾರೆ, ಆ ಪ್ರತಿನಿಧಿಗಳನ್ನ ಕೂರಿಸ್ಕೊಂಡು ಅದನ್ನು ಒಂದು ಸಭೆಯನ್ನು ಮಾಡಿ ತಾಲೂಕಿಗೆ ಕುಡಿಲಿಕ್ಕೆ ನೀರನ್ನು ಹರಿಸ್ಲಿಕ್ಕೆ ಅವರು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಎಲ್ಲ ಮಠಾಧೀಶರ ಪರವಾಗಿ ಅವರ ನೇತೃತ್ವದಲ್ಲಿ ಒಂದು ಹೋರಾಟವನ್ನು ಮಾಡಿ ಒಂದು ಮನವಿ ಮಾಡಲಿಕ್ಕೆ ತೀರ್ಮಾನ ಮಾಡಲಾಗಿದೆ.
ಪಾದಯಾತ್ರೆ ಏನೋ ಇದೆಯಾ?
ಕಲ್ಯಾಗೇಟಿಂದ ಹಿಡಿದು ತಾಲೂಕು ಕಚೇರಿವರೆಗೂ ಪಾದಯಾತ್ರೆ ಮುಖಾಂತರವಾಗಿ ಬಂದು ಇವತ್ತು ತಹಸೀಲ್ದಾರ್ಗೆ ಮನವಿಯನ್ನು ಕೊಡಬೇಕು. ವಿಶೇಷವೇನಪ್ಪ ಅಂದರೆ ಇವತ್ತು ತುಮಕೂರಿನ ಜನ ಏನು ನಡೆದಿರುವ ದೇವ ದೇವರ ದೇವರು ಅಂತೇನು ನಮ್ಮ ಶಿವಕುಮಾರ ಮಹಾಸ್ವಾಮೀಜಿಗಳನ್ನ ಕರೀತಾರೆ, ಅದರ ಅವರ ಹುಟ್ಟೂರಾದಂಥ ನಮ್ಮ ಮಾಗಡಿ. ಇವತ್ತು ಬಾಲಗಂಗಾಧರನಾಥ ಸ್ವಾಮೀಜಿ ಆಗಿರ್ಬೋದು, ಶಿವಕುಮಾರ ಸ್ವಾಮೀಜಿಯವರ ಇಂಥ ಗಣ್ಯರು, ಮಹಾನ್ ಸ್ವಾಮೀಜಿಗಳು ನಮ್ಮ ತಾಲೂಕಿನಿಂದ ನಮ್ಮ ಜಿಲ್ಲೆಯಲ್ಲಿ ಅವರು ಜನಿಸಿ ಇಂಥ ತಾಲೂಕಿಗೆ ಇವರು ನೀರು ಕೊಡಲಿಕ್ಕೆ ಈ ರೀತಿ ಗಲಾಟೆ ಮಾಡ್ತಾ ಇರೋದು ಸರಿಯಲ್ಲ. ಹಾಗಾಗಿ ಮಠಾಧೀಶರ ಪರವಾಗಿ ತಾಲೂಕಿನ ಎಲ್ಲ ಸಂಘಟನೆಗಳು, ಸಾರ್ವಜನಿಕರು, ಎಲ್ಲ ರಾಜಕೀಯ ಮುಖಂಡರುಗಳು ಸೇರಿ ಈ ಮನವಿಯನ್ನು ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಭಾಗವಹಿಸ್ತಾರೆ?
ಸುಮಾರು ನಾವು ಇಷ್ಟು ಜನ ಅಷ್ಟು ಜನ ಅಂತ ಹೇಳಿಲ್ಲ, ಎಲ್ಲ ತಾಲೂಕಿನ ಎಲ್ಲ ಇವತ್ತು ತಾಲೂಕಿಗೆ ಎಲ್ಲರೂ ಕುಡಿಯೋ ನೀರು ಬೇಕು, ಅವಶ್ಯಕತೆ ಇದೆ. ತಾಲೂಕಿನಲ್ಲಿ ಇವತ್ತು ಇವತ್ತು ಕುಡಿಯೋ ಏನು ನಮ್ಮ ತುಮಕೂರು ಜಿಲ್ಲೆನಲ್ಲಿ ಹೋರಾಟ ಮಾಡುವಂಥ ಸಾರ್ವಜನಿಕರು ನೋಡಿದ್ರೆ ನಮ್ಮ ತಾಲೂಕು ನಮ್ಗೆ ನಾಚಿಕೆ ಆಗುತ್ತೆ. ಪ್ರತಿ ಮನೆ ಮನೆಯಿಂದ ಒಬ್ಬೊಬ್ಬರು ಹೋರಾಟಕ್ಕೆ ಬಂದು ನಮ್ಮ ಕುಡಿಯುವ ನೀರಿನ ಹಕ್ಕನ್ನು ಇವತ್ತು ಚಲಾಯಿಸಬೇಕಾಗಿದೆ. ಆ ಆ ನಿಟ್ಟಿನಲ್ಲಿ ತಾಲೂಕಿನ ಮನೆ ಮನೆಗೆ ನಾವು ಈ ವಿಷಯನ ಏನು ನಮ್ಮ ತಾಲೂಕಿಗೆ ಹೇಮಾವತಿ ನೀರು ಅವಶ್ಯಕತೆ ಏನಕ್ಕಿದೆ, ಏನು ಮುಕ್ಕಾಲು ಟಿ ಎಮ್ ಸಿ ಕುಡಿಯೋ ನೀರನ್ನು ಇವತ್ತು ನಮ್ಮ ಅಂತರ್ಜಲವನ್ನು ಹೆಚ್ಚಳಿಕೆ ಮಾಡಲಿಕ್ಕೆ ಇವತ್ತೇನು ಅವಶ್ಯಕತೆ ಇದೆ, ಮನೆ ಮನೆಗೆ ನಾವು ಈ ಪ್ರಚಾರವನ್ನು ತಿಳಿಸ್ತೀವಿ. ಮನೆಯಿಂದ ಒಬ್ಬರು ಬರಲಿಕ್ಕೆ ತಾಲೂಕಿನ ರೈತ ಬಾಂಧವರಲ್ಲಿ ಮತ್ತು ತಾಲೂಕಿನ ಕಾರ್ಮಿಕ ಬಾಂಧವರು ಎಲ್ಲರಲ್ಲೂ ಸುಧಾ ತಾಲೂಕಿನ ಒಟ್ಟಾರೆ ಎಲ್ಲ ಸಂಘಟನೆಗಳು ಸೇರಿ ಎಲ್ಲರ ಸಹಕಾರದೊಂದಿಗೆ ಎಲ್ಲರ ಗಣ್ಯ ಧಾರ್ಮಿಕ ಎಲ್ಲ ಶ್ರೀಗಳ ಮುಖಾಂತರವಾಗಿ ಈ ಹೋರಾಟವನ್ನು ಹಮ್ಮಿಕೊತಾ ಇದ್ದೀವಿ.
Okay, thank you.
ವಿಚಾರವಾಗಿ ಏನಿವತ್ತು ಆ ಹೋರಾಟದ ವಿಚಾರವಾಗಿ ಏನಿವತ್ತು ಸಭೆ ಸೇರಿದ್ದು, ಇವತ್ತು ಹೇಮಾವತಿ ನೀರು ಏನು ಕುಣಿಗಲ್ ತಾಲೂಕಲ್ಲಿ ಏನು ಹುಟ್ಟು ಬಂದಿಲ್ಲ, ಚಿಕ್ಕಮಗಳೂರು ಜಿಲ್ಲೆಯಿಂದ ಬಂದಿರತಕ್ಕಂಥದ್ದು.
ಇವತ್ತು ನೀರು, ಜಲ, ಭೂಮಿ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ವರ, ಯಾರ್ದು ಸೊತ್ತಲ್ಲ, ಇದು ರಾಷ್ಟ್ರೀಯ ಸಂಪತ್ತು. ಇದನ್ನು ಪ್ರತಿಯೊಬ್ಬರು ಹಂಚ್ಕೊಂಡು ತಿನ್ನಬೇಕು. ಹಾಗಾಗಿ ಇವತ್ತು ಏನು ಹೇಮಾವತಿ ವಿಚಾರವಾಗಿ ಹೋರಾಟ ಮಾಡ್ತಾಯಿದ್ದೀವಿ, ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ಮತ್ತು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಈ ಮಣ್ಣಲ್ಲಿ ಹುಟ್ಟು ಬೆಳೆದು ಬೆಳೆದಿರ್ತಕ್ಕಂಥ ಈ ಒಂದು ಮಾಗಡಿ ಕ್ಷೇತ್ರಕ್ಕೆ ನೀರಿಲ್ಲ ಅಂತಂದರೆ ನಾವು ಬದುಕಿದ್ದು ಸತ್ತಾಗೆ. ಏನಿವತ್ತು ಮುಖ್ಯಮಂತ್ರಿಯವರು ಸಮನ್ವಯ ಸಮಿತಿ ಕರೆದು ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ನೀರು ಬಿಡಬೇಕು ಅನ್ನೋ ಒಂದು ಏನು ಕಾಮಗಾರಿ ನಿಂತಿದೆ, ಆ ವಿಚಾರವಾಗಿ ಎಲ್ಲರೂ ಎಲ್ಲರೂ ಕರೆದು ಆ ಈ ಸಮಸ್ಯೆ ತಕ್ಷಣದಲ್ಲೇ ಬಗೆಹರಿಸ್ಬೇಕು. ಇಲ್ಲಾಂದರೆ ನಾವು ಈಗ ಏನು ಇಪ್ಪತ್ತನೇ ತಾರೀಕು ಮಠಾಧೀಶರು ಕರ್ಕೊಂಡು ಏನಿವತ್ತು ಒಂದು ಹೋರಾಟ ಮಾಡ್ತಾಯಿದ್ದೀವಿ, ಈ ಹೋರಾಟಕ್ಕೂ ಬಗ್ಲಿಲ್ಲ ಅಂದರೆ ಬೆಂಗಳೂರಲ್ಲಿ ಪ್ರತಿಯೊಂದು ಏರಿಯಾದಲ್ಲೂ ಕೂಡ ನಮ್ಮ ಮಾಗಡಿ ತಾಲೂಕಿನಲ್ಲಿ ಪ್ರತಿ ಒಂದೊಂದು ಏರಿಯಾದಲ್ಲೂ ನೂರಾರು ಯುವಕರುಗಳಿದ್ದಾರೆ. ಆ ಯುವಕರುಗಳೆಲ್ಲ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕಿ ವಿಧಾನಸೌಧದಲ್ಲೇ ನಮ್ಮ ಸಮಸ್ಯೆಗಳು ಬಗೆಹರಿಸ್ಕೊತೀವಿ.
ಇವತ್ತಿನ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಅಂಗಡಿಯಾದ ಪ್ರಸನ್ನ ಗೌಡರು ಏನು ನಮ್ಮ ಹೇಮಾವತಿ ಬಗ್ಗೆ ಇವತ್ತು ಏನು ಕ್ರಮ ತಗೊಂಡಿದ್ದಾರೆ, ಅದಕ್ಕೆಲ್ಲ ಕನ್ನಡ ಪರ ಸಂಘಟನೆಯವರು, ರೈತರ ಪರ ಸಂಘಟನೆಯವರು ಎಲ್ಲರೂ ಕೂಡ ನಾವು ಬದ್ಧರಾಗಿದ್ದೇವೆ. ಅದರಲ್ಲಿ ಎರಡೊಂದು ಮಾತಿಲ್ಲ. ಯಾರೇ ಮಾಡಲಿ, ನಮ್ಮ ಮಾಗಡಿ ರೈತರ ಪರವಾಗಿ ಯಾರೇ ಹೋರಾಟ ಮಾಡಿದ್ರು ನಾವೆಲ್ಲ ಸನ್ನದ್ಧರಾಗಿ ದುಡಿಯೋಕ್ಕೆ ನಾವು ರೆಡಿ ಇದ್ದೀವಿ. ಅದರಲ್ಲೇನು ಎರಡೊಂದು ಮಾತಿಲ್ಲ. ನಂದೊಂದೇನಪ್ಪ ಮನವಿ ಅಂದರೆ, ನಾವೆಲ್ಲರೂ ಒಟ್ಟಾಗಿ ಕೂಡಿ ಸರ್ಕಾರಕ್ಕೆ ಇವತ್ತು ಮಾಗಡಿ ತಾಲೂಕಲ್ಲಿ ಏನು ನೆಲೆಗುದಿ ಬಿದ್ದಿದೆ ಹಿಂದ್ಲಿಂದನೂ ಎಲ್ಲರೂ ಸೇರಿ ಹೋರಾಡಿ ಇದನ್ನು ನಾವು ಮಾಗಡಿನ ಗುರುತಿಸ್ಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆಲ್ಲರೂ ಕೈಗೂಡಿಸಿ ಮುಂದೊಂದು ದಿವಸ ರಸ್ತೆದಾಗ್ಬೋದು, ಹೇಮಾವತಿ ನೀರ್ದಾಗ್ಬೋದು. ಈಗ ಬಡ ಮಕ್ಕಳಿಗೆ ನಿಮಗೂ ಗೊತ್ತಿದೆ, ವರ್ಕ್ಗಳಿಲ್ದಲೇ ಎಲ್ಲ ಮನೆಗಳು ತಾವು ಎಲ್ಲ ಸುಮ್ಮನೆ ಕೂತಿದ್ದಾರೆ. B A, B Com, M C A ಮಾಡಿ, ಡಬಲ್ ಡಿಗ್ರಿ ಮಾಡಿ ಎಷ್ಟೋ ಮಕ್ಕಳುಗಳು ನಮ್ಮ ಮಾಗಡಿಲಿ ಉದ್ಯೋಗ ಇಲ್ದಲೇ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ. ಏನಾದ್ರು ಒಂದು ಮಾಡಬೇಕು ಅಂದರೆ ಏನಾದ್ರು ಕಿತಾಪತಿ ಮಾಡಿ ಎಲ್ಲ ನಿಲ್ಲಿಸ್ಕೊಂಡು ಏಕ್ಲೂ ನಮ್ಮ ಮಾಗಡಿ ಅಭಿವೃದ್ಧಿ ಎಲ್ಲದನ್ನು ಕುಂಠಿತ ಮಾಡಿರೋದು, ಕೋಟೆ ಆಗಿರ್ಬೋದು ಮತ್ತು ಯಾವುದೇ ಆಗಿರಲಿ, ಯಾವುದನ್ನು ಇಲ್ಲಿ ಅಭಿವೃದ್ಧಿ ನಾವು ನೋಡಿದ ಮಟ್ಟಿಗೆ ಯಾವೂ ಕಾಣ್ತಾ ಇಲ್ಲ. ಹಂಗಾಗಿ ಎಲ್ಲರೂ ಜೊತೆಗೂಡಿ ಎಲ್ಲ ಸರ್ವಪಕ್ಷ ಸಭೆ ಸೇರಿ ನಮ್ಮ ಈಗ ಡಿ ಕೆ ಶಿವಕುಮಾರ್ ಅವರು ಯಾಕೆ ಇದ್ರ ಬಗ್ಗೆ ಗಮನ ತಗೊಂಡಿಲ್ಲ ಅಂತ ನನಗೆ ಗೊತ್ತಿಲ್ಲ. ಎಲ್ಲರನ್ನೂ ಕೂಡಿಸಿ ಈಗ ನಾವು ಹೋರಾಟ ಮಾಡೋದಕ್ಕಾದ್ದೇನಿಲ್ಲ, ಯಾಕೆಂದರೆ ಅವರು ನಮ್ಮ ಜಿಲ್ಲೆಯವರು, ಇದನ್ನು ಸರ್ವಪಕ್ಷ ಸಭೆ ಕರಿಬೇಕಾಗಿತ್ತು ಇಷ್ಟೊತ್ತಿಗೆ. ಅದು ಯಾಕೆ ಕರೆದಿ ಅದನ್ನು ತೀರ್ಮಾನ ತಗೊಂಡಿಲ್ಲ? ದಯಮಾಡಿ ನಾನು ಸರ್ಕಾರಕ್ಕೆ ಕೇಳೋದು ಮನವಿ ಮಾಡೋದೇನೆಂದರೆ, ಸರ್ವಪಕ್ಷ ಸಭೆ ಕರೆದಿ ಎಲ್ಲರನ್ನು ಕೂರಿಸ್ಕೊಂಡು ಮಾತಾಡಿ ಇದನ್ನ ತೀರ್ಮಾನ ಮಾಡೋದು ಭಾಳ ಒಳ್ಳೆಯದು. ಮಾಡಲಿಲ್ಲ ಅಂತ ನಮ್ಮ ಕಿವಿಗೆ ಬಿದ್ದರೆ ಎಲ್ಲರೂ ಜೊತೆಗೂಡಿ ನಮ್ಮ ಮಾಗಡಿ ರಾಜಕಾರಣಿಗಳು ಏನಿದ್ದಾರೆ ಎಲ್ಲ ಪಕ್ಷದವರು ಸೇರಿ, ಎಲ್ಲ ಕಾರ್ಯಕರ್ತರುಗಳು, ರೈತರುಗಳು, ಕನ್ನಡ ಪರ ಸಂಘಟನೆ ಹೋರಾಟಗಾರರು ಎಲ್ಲರೂ ಒಗ್ಗೂಡಿ ವಿಧಾನಸೌಧಕ್ಕೆ ಹತ್ತು ದಿನ ಆಗಲಿ ನಾವು ಹೋಗಿ ಮುತ್ತಿಗೆ ಹಾಕೋದ್ರಲ್ಲಿ ಸ ಎರಡೊಂದು ಮಾತಿಲ್ಲ. ಎಲ್ಲರೂ ಸೇರಿ ಮಾಡೋಣ ಅಂತೇಳಿ ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೈಗೂಡಿಸ್ಬೇಕು ಇದಕ್ಕೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಇವತ್ತು ನಮ್ಮ ಮಾಗಡಿ ಜನತೆ ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ, ಅವತ್ತಿನ ದಿವಸ ಕೆ ಆರ್ ಎಸ್ ಅಲ್ಲಿ ನಾವು ಅಷ್ಟು ನೀರನ್ನ ನಾವು ಬೆಂಗಳೂರಿಗೆ ಬಿಡಲ್ಲ ಅಂದಿದ್ರೆ ಬೆಂಗಳೂರು ಜನ ಏನಾಗ್ತಿತ್ತು ಅಂತ ಹೇಳೋದು ಗೊತ್ತಾ?
ಮಾತಾಡಲಿ.
ಅದೇ ರೀತಿ ಇವತ್ತು ಅವರು ಸಹಬಾಳ್ವೆ ಮಾಡೋರೆ, ಅದೇ ರೀತಿ ತುಮಕೂರು ಜನತೆನೂ ಅಷ್ಟೇ.